Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆನೂ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋಂಥ ವಿಶೇಷ ಟೆಕ್ನಿಕ್ ಏನು ಅಂದರೆ, ಸ್ನೇಹಿತರೆ, ದೀಪಾವಳಿ ಅಮಾವಾಸ್ಯೆ ಹತ್ರದಲ್ಲಿ ಇದೆ. ಅವತ್ತು ನೀವು ಮಾಡೋದ್ರಿಂದ, ಅಂದರೆ ದೀಪಾವಳಿ ಅಮಾವಾಸ್ಯೆ ದಿನ ತುಂಬಾ ಪವರ್ಫುಲ್ ದಿನ. ನೀವು ಅವತ್ತು ನೀವು ಇಷ್ಟಪಡುವಂಥ ವ್ಯಕ್ತಿಗೋಸ್ಕರ ಲವ್ ಮ್ಯಾನಿಫೆಸ್ಟನ್ನು ಮಾಡ್ಬೋದು, ಆಕರ್ಷಣಾ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. ನೀವು ಇಷ್ಟಪಡೋರು ದೂರ ಆಗಿದ್ದರೆ ಅವರು ಬರೋ ಹಾಗೆ ನೀವು ಮಾಡ್ಬೋದು. ಸ್ನೇಹಿತರೆ, ಇವತ್ತೊಂದು ವಿಶೇಷ ತಂತ್ರ, ವಿಶೇಷ ಮಂತ್ರವನ್ನು ಕೊಡ್ತಾ ಇದ್ದೀನಿ, ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಕನ್ನು ಹೇಳ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಟೆಕ್ನಿಕ್ನ ಉಪಯೋಗಗಳನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇದನ್ನು ಆಕರ್ಷಣಾ ಶಕ್ತಿ ಜಾಸ್ತಿ ಮಾಡೋದಕ್ಕೆ ಬಳಸ್ಬೋದು. ಸ್ನೇಹಿತರೆ, ನೀವು ಅವತ್ತು ಮಾಡೋದ್ರಿಂದ, ನೀವು ಅವತ್ತು ಶ್ರದ್ಧೆ, ನಂಬಿಕೆ, ಭಕ್ತಿ, ಪ್ರೀತಿಯಿಂದ ಮಾಡೋದ್ರಿಂದ ನೀವು ಇಷ್ಟಪಡೋರು ನಿಮಗೆ ಅಟ್ರಾಕ್ಟ್ ಆಗ್ತಾರೆ. ನಿಮ್ಮನ್ನು ಅವರು ಮತ್ತೆ ನೋಡಬೇಕು, ಮಾತಾಡಿಸ್ಬೇಕು, ಈ ರೀತಿಯಲ್ಲಿ ಫೀಲಿಂಗ್ಸು ಬರ್ತಾ ಇರುತ್ತೆ. ನಿಮ್ಮ ಪ್ರೀತಿಯ ಸಂಬಂಧ, ಲವ್ ರಿಲೇಷನ್ಶಿಪ್ ಮತ್ತೆ ಸರಿ ಹೋಗುತ್ತೆ. ಏನಾದರೂ ಜಗಳ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರು ನಿಮ್ಮ ಇಬ್ಬರ ರಿಲೇಷನ್ಶಿಪ್ಪು ಮತ್ತೆ ಸರಿ ಹೋಗುತ್ತೆ. ಸ್ನೇಹಿತರೆ, ನೀವು ಇದನ್ನು ಮಾಡೋದ್ರಿಂದ ನಿಮಗೆ ಸ್ವಂತ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ನೀವು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನೀವು ಯಾರನ್ನೇ ಇಷ್ಟಪಟ್ಟಿದ್ರು ನಿಮ್ಮಿಬ್ಬರ ಮಧ್ಯದಲ್ಲಿರುವಂಥ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಿವಾರಣೆ ಆಗುತ್ತೆ. ಅವರು ನಿಮ್ಮ ಜೊತೆಯಲ್ಲಿ ಮಾತಾಡ್ತಾರೆ, ಆಯಿತಾ? ಮಾತಾಡಬೇಕು ಅಂತ ಅವ್ರಿಗೆ ನೆನಪಾಗುತ್ತೆ, ಕಾಳಜಿ ಬರುತ್ತೆ, ನಿಮ್ಮ ಮೇಲೆ ಪ್ರೀತಿ ಬರುತ್ತೆ, ಮತ್ತೆ ನಿಮ್ಮನ್ನ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋ ಫೀಲಿಂಗ್ ಅವ್ರಿಗೂ ಬರುತ್ತೆ. ಇದು ಬರೀ ವಶೀಕರಣ ಅಲ್ಲ ಸ್ನೇಹಿತರೆ, ಇದನ್ನ ವಶೀಕರಣ ಅಂತ ಅನ್ಕೊಳಕ್ ಹೋಗ್ಬೇಡಿ. ಇದು ಪ್ರೀತಿ ಅಂದರೆ ಏನು? ಪ್ರೀತಿ ಅಂದರೆ ದೇವರು, ದೇವರ ಸೃಷ್ಟಿ, ಆಯಿತಾ? ದೇವರ ಸೃಷ್ಟಿಯನ್ನು ನಾವಿವತ್ತು ಪ್ರೀತಿ ಅಂತ ನಾವು ಮಾಡ್ತಾ ಇದ್ದೀವಿ. ಕೆಲವರು ಟೈಮ್ ಪಾಸಾಗಿ ಮಾಡ್ತಾರೆ. ಆದರೆ ನಾವು ಪ್ರೀತಿಯನ್ನು ಒಬ್ಬರಿಗೆ, ನಮ್ಮಲ್ಲಿರೋ ಪ್ರೀತಿಯನ್ನು ನಾವು ಇನ್ನೊಬ್ಬರಿಗೆ ನಾವು ಹಂಚಿದಾಗಲೇ ಅದಕ್ಕೊಂದು ಮಹತ್ವದ ಬೆಲೆ ಇರೋದು. ಸ್ನೇಹಿತರೆ, ಇದು ದೈವಿಕ ಶಕ್ತಿ ಇರುವಂಥ ಪ್ರೀತಿಯನ್ನು ನಿಮ್ಮ ಮನಸ್ಸಿನಲ್ಲಿ ಹುಟ್ಟೋ ಹಾಗೆ ಇದು ಮಾಡುತ್ತೆ. ಪ್ರೀತಿ ಅಂದರೆ ಎಷ್ಟು ಪ್ಯೂರ್ ಅಂತೇಳಿ, ಪ್ಯೂರ್ ಅಷ್ಟೇ, ತುಂಬ ಪ್ಯೂರ್ ಆಗಿರುತ್ತೆ. ಪ್ರೀತಿ ಅಂದರೆ ನಿಸ್ ನಿಷ್ಕಲ್ಮಶವಾಗಿರುತ್ತೆ, ಎಲ್ಲೂ ಕೂಡ ಸ್ವಾರ್ಥ ಅನ್ನೋದು ಇರೋದಿಲ್ಲ. ಆ ಪ್ರೀತಿಯನ್ನು ನಿಮ್ಮ ಮನಸ್ಸಲ್ಲಿ ಇದು ಹುಟ್ಟಾಕತ್ತೆ, ಅವರ ಮನಸ್ಸಲ್ಲಿ ಹುಟ್ಟಾಕತ್ತೆ. ಅವರು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಅವರಿಗೆ ಅರ್ಥ ಆಗುತ್ತೆ. ಸ್ನೇಹಿತರೆ ಸ್ನೇಹಿತರೆ ನೀವು ಅಮಾವಾಸ್ಯೆ ದಿನ ಮಾಡೋದ್ರಿಂದ ಅಮಾವಾಸ್ಯೆಯ ಶಕ್ತಿ ನಿಮ್ಮಲ್ಲಿ ಜಾಗೃತವಾಗುತ್ತೆ. ಅವತ್ತಿಂದ ನಲವತ್ತು ದಿನಗಳ ಕಣ್ ತನಕನೂ ಅದು ನಿಮ್ಮಲ್ಲಿ ಸ್ಟ್ರಾಂಗ್ ಆಗಿ ನಿಂತಿರುತ್ತೆ, ಸರಿನಾ? ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ನೀವು ಅವತ್ತು ಮ್ಯಾನಿಫೆಸ್ಟ್ ಮಾಡ್ಬೋದು, ಆಕರ್ಷಣೆ ಮಾಡ್ಬೋದು, ಅವರು ನಿಮ್ಮ ಹತ್ರ ಮಾತಾಡೋ ಹಾಗೆ, ನಿಮ್ಮನ್ನು ನೋಡೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ಈ ಪವರ್ಫುಲ್ ರಿಚುವಲನ್ನು ಖಂಡಿತವಾಗ್ಲೂ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ, ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ, ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಅಂತದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇದನ್ನು ಹೇಗೆ ಮಾಡಬೇಕು?
ಆ ದಿನದಲ್ಲಿ ಅಮಾವಾಸ್ಯೆಯ ದಿನ, ದೀಪಾವಳಿಯ ಅಮಾವಾಸ್ಯೆಯ ದಿನ ಹೇಗೆ ಮಾಡಬೇಕು, ಎಷ್ಟು ಗಂಟೆಗೆ ಮಾಡಬೇಕು ಹೇಳ್ಕೊಡ್ತೀನಿ. ಅಮಾವಾಸ್ಯೆಯ ದಿನ ಎಷ್ಟು ಗಂಟೆಗೆ ಮಾಡಬೇಕು ಅಂದರೆ ರಾತ್ರಿ ಹನ್ನೆರಡರಿಂದ ಹನ್ನೆರಡು ಗಂಟೆ ನಲವತ್ತೈದು ನಿಮಿಷದವರೆಗೂ ಮಾಡ್ಬೋದು. ಹನ್ನೆರಡರಿಂದ ಹನ್ನೆರಡು ನಲವತ್ತೈದರವರೆಗೂ ನೀವು ಇದನ್ನು ಮಾಡ್ಬೋದು. ರಾತ್ರಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಯಾಕೆ ನೈಟಲ್ಲೇ ಅಂದರೆ ಅಮಾವಾಸ್ಯೆಯ ರಾತ್ರಿ ನೈಟಲ್ಲಿ ಪವರ್ ಜಾಸ್ತಿ ಇರುತ್ತೆ, ಸರಿನಾ? ಅಲ್ಲಿ ಎನರ್ಜಿಗಳು ತುಂಬಾ ಓಡಾಡ್ತಾ ಇರುತ್ತೆ. ಪಾಸಿಟಿವ್ ಎನರ್ಜಿನ ನೀವು ಆಕರ್ಷಣೆ ಮಾಡ್ತೀರಾ, ನೀವು ಇಷ್ಟಪಡೋರಿಗೆ ಸಿಗ್ನಲ್ ಹೋಗೋ ಥರ ಆಗುತ್ತೆ. ಅವರ ಸಬ್ಕಾನ್ಷಿಯಸ್ ಮೈಂಡಿಗೆ ಇದು ಶಕ್ತಿ ಬೇಗನೆ ತಲುಪುತ್ತೆ. ನೀವು ಸಾಮಾನ್ಯ ದಿನಗಳಲ್ಲಿ ಮಾಡುವಂಥ ರಿಚುವಲು ಅಮಾವಾಸ್ಯೆಯ ದಿನದಲ್ಲಿ ಅದರ ತ್ರಿಬಲ್ ಡಬ್ಬಲ್ ತ್ರಿಬಲ್ ಪವರನ್ನು ಇದು ತೋರಿಸುತ್ತೆ. ಸ್ನೇಹಿತರೆ, ಇದಕ್ಕೆ ಬೇಕಾಗಿರುವಂಥ ವಸ್ತುಗಳನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದಕ್ಕೆ ಒಂದು ಚಿಕ್ಕ ಕನ್ನಡಿ ಬೇಕು, ಒಂದು ತುಪ್ಪದ ದೀಪ ಅಥವಾ ಕೆಂಪು ಎಣ್ಣೆಯ ದೀಪ ಯಾವುದಾದ್ರೂ ಸರಿ, ಗುಲಾಬಿ ಹೂ petals, ಗುಲಾಬಿ ಹೂವಿನ ದಳಗಳು, ಒಂದು ಧೂಪ ಅಥವಾ ಅಗರಬತ್ತಿ. ಧೂಪ ಅಗರಬತ್ತಿಯನ್ನು ಹಚ್ಕೊಂಡು ನೀವು ಮಾಡಬೇಕು. ಅವತ್ತಿನ ದಿನ ನೀವು ಶುದ್ಧವಾಗಿ ಸ್ನಾನ ಮಾಡಿರ್ತೀರಾ, ಎಂದಿನಂತೆ ಸ್ನಾನ ಮಾಡಿರ್ತೀರಾ, ಫ್ರೆಶ್ ಆಗಿರ್ತೀರಾ, ಸರಿನಾ? ಅವತ್ತೇನು ಮಾಡ್ತೀರಿ, ನೈಟಲ್ಲಿ ಕೂತ್ಕೊಂಡು ದೇವರ ಮನೇನಿ ಅಂತ ಹೇಳ್ತಾ ಇಲ್ಲ, ಎಲ್ಲಾದರೂ ಸರಿ ನಿಮ್ಮ ಅನುಕೂಲ ನೋಡಿಕೊಂಡು ರೂಮು ಹಾಲು ಎಲ್ಲಾದರೂ ಸರಿ ಮಾಡಿ. ಅಡುಗೆ ಮನೆ ಎಲ್ಲ ಬೇಡ ಆಯಿತಾ, ಅಡುಗೆ ಮನೆ ಎಲ್ಲ ಮಾಡೋಕೆ ಹೋಗ್ಬೇಡಿ. ನೀವೇನು ಮಾಡ್ತೀರಾ, ನಿಮ್ಮ ಮುಂದೆ ಒಂದು ಕನ್ನಡಿಯನ್ನು ಇಟ್ಕೊಳ್ಳಿ, ಅಲ್ಲಿ ನಿಮ್ಮ ಮುಖ ಕಾಣಬೇಕು, ಸರಿನಾ? ನೀವು ಕನ್ನಡಿಯ ಮುಂದೆ ನೀವು ಒಂದು ದೀಪವನ್ನು ಹಚ್ಚಿ ಇಡಿ. ಒಂದು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಕನ್ನಡಿಯ ಮುಂದೆ ಇಡ್ ಇಡಬೇಕು. ದೀಪದ ಬೆಳಕು ನಿಮ್ಮ ಮುಖಕ್ಕೆ ಕಾಣಿಸ್ತಾ ಇರಬೇಕು, ನಿಮ್ಮ ಮುಖ ಕಾಣ್ತಾ ಇರಬೇಕು, ಆಯಿತಾ? ಕನ್ನಡಿಯಲ್ಲೂ ನಿಮ್ಮ ಮುಖ ಕಾಣಿಸ್ತಾ ಇರಬೇಕು. ದೀಪದ ಸುತ್ತಲೂ ಗುಲಾಬಿ petals ಸುತ್ತ ಇಡಿ, ಸರಿನಾ? ಸುತ್ತ ಇಟ್ಬಿಟ್ಟು ಪಕ್ಕದಲ್ಲಿ ಒಂದು ಧೂಪ ಅಗರಬತ್ತಿ ಅನ್ನ ಹಚ್ಚಿ ಹಚ್ಚಿಬಿಟ್ಟು ನೀವೇನು ಮಾಡ್ತೀರಾ, ನಿಮ್ಮ ಮುಖದ ಮೇಲೆ ಬೆಳಕು ಬೀಳ್ತಾ ಇರಬೇಕು. ನೀವು ಎರಡು ನಿಮಿಷ ಕಣ್ಣು ಮುಚ್ಕೊಂಡು ಉಶ್ವಾಸ ನಿಶ್ವಾಸ ಉಸಿರನ್ನ ಎಳೆದು ಬಿಡಿ, ಆಯಿತಾ? ಎಳೆದು ಬಿಟ್ಟು ನೀವು ಮನಸ್ಸಿಂದ ಫಸ್ಟು ಕೇಳ್ಕೋಬೇಕು. ಏನಂತ ಮನಸ್ಸಲ್ಲಿ ಕೇಳ್ಕೊಳ್ಳಿ. ಮನಸ್ಸಲ್ಲಿ ಏನಂತ ಕೇಳ್ಕೊತೀರಾ? ನಾನು ಪ್ರೀತಿ, ಬೆಳಕು ಮತ್ತು ಶಾಂತಿಯ ರೂಪ, ನಾನು ಪ್ರೀತಿ, ಬೆಳಕು ಮತ್ತು ಶಾಂತಿಯ ರೂಪ ಅಂತ ನೀವು ಕಲ್ಪನೆ ಮಾಡಿಕೊಂಡು ನೀವು ಹೇಳ್ಕೋಬೇಕು ನಿಮ್ಮ ಮನಸ್ಸಲ್ಲಿ, ಸರಿನಾ? ನೀವು ಮಿರರನ್ನು ನೋಡ್ತೀರಾ, ಕನ್ನಡಿಯನ್ನು ನೋಡ್ತೀರಾ, ನಿಮ್ಮ ಮುಖ ಕಾಣಿಸ್ಬೇಕು. ದೀಪದ ಬೆಳಕು ದೀಪದ ಬೆಳಕು ನಿಮ್ಮ ಕಣ್ಣಿನಲ್ಲಿ ಕಾಣೋ ಥರ ನೀವು ನೋಡಬೇಕು, ಆಯಿತಾ? ದೀಪದ ಬೆಳಕು ನಿಮ್ಮ ಕಣ್ಣನ್ನು ನಿಮ್ಮ ಕಣ್ಣಿಗೆ ಕಾಣೋ ಹಾಗೆ, ಕಣ್ಣಲ್ಲಿ ನಿಮ್ಮ ದೀಪ ದೀಪದ ಬೆಳಕು ಕಾಣೋ ಥರ ಇರಬೇಕು. ನೀವು ಕನ್ನಡಿಯಲ್ಲಿ ನೋಡ್ತಾ ಇರಬೇಕು, ಸರಿನಾ? ಆ ದೀಪದ ಬೆಳಕನ್ನು ನೀವು ನಿಮ್ಮ ಕಣ್ಣಿನಲ್ಲಿ ಕನ್ನಡಿಯಲ್ಲಿ ನೋಡಿ, ಸರಿನಾ? ನೋಡ್ತಾ ಇರ್ತೀರ. ನೋಡಿಕೊಂಡು ಈಗ ನಾನೊಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ನೀವು ಹೃದಯದಿಂದ, ಪ್ರೀತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಪಠಿಸ್ಬೇಕು, ಸರಿನಾ? ನೂರ ಎಂಟು ಸಲ ಹೇಳಬೇಕು.
ಸ್ನೇಹಿತರೆ, ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಕಾಮದೇವಾಯ ಹ್ರೀಂ ಪ್ರೇಮಂ ಮೇ ವಶಂ ಕರುತು ಹ್ರೀಂ ಸ್ವಾಹ. ಸ್ನೇಹಿತರೆ, ತುಂಬಾ ಪವರ್ಫುಲ್ ಆಗಿರುವಂಥ ವಿಶೇಷ ಮಂತ್ರ. ಓಂ ಹ್ರೀಂ ಕಾಮದೇವಾಯ ಹ್ರೀಂ ಪ್ರೇಮಂ ಮೇ ವಶಂ ಕರುತು ಹ್ರೀಂ ಸ್ವಾಹ. ಸ್ನೇಹಿತರೆ, ಯಾಕೆ ಈ ಮಂತ್ರದಲ್ಲಿ ಹ್ರೀಂ ಅನ್ನೋ ಪದ ಯಾಕೆ ಮೂರು ಸಲ ಬಂದಿದೆ ಅಂದರೆ, ಹ್ರೀಂ ಅನ್ನೋದು ತುಂಬಾ ಶಕ್ತಿಯುತವಾಗಿರುವಂಥ ವರ್ಡು, ಆಯಿತಾ? ಅದನ್ನು ನೀವು ಮನಸ್ಸಿಂದ ಪಠನೆ ಮಾಡೋದ್ರಿಂದ ಆ ಹ್ರೀಂ ಅನ್ನೋದು ನಿಮ್ಮ ಹೃದಯದಲ್ಲಿ ಕಂಪನವನ್ನು ತೋರಿಸುತ್ತೆ. ಹ್ರೀಂ ಅಂದ ತಕ್ಷಣ ಹ್ರೀಂ ಅಂತೀವಲ್ಲ, ಹ್ರೀಂ ಅಂದ ತಕ್ಷಣ ಹೃದಯದಲ್ಲಿ ಒಂದು ಕಂಪನವನ್ನು ತೋರಿಸುತ್ತೆ. ಆ ಕಂಪನ ಏನಾಗುತ್ತೆ, ನಿಮ್ಮ ಹಾರ್ಟ್ ಚಕ್ರವನ್ನು ಓಪನ್ ಮಾಡುತ್ತೆ. ಹಾರ್ಟ್ ಚಕ್ರ ಆ್ಯಕ್ಟಿವ್ ಆಗಿದ್ರೆ ಏನಾಗುತ್ತೆ ಹೇಳಿ? ಆ್ಯಕ್ಟಿವ್ ಆಗುತ್ತೆ. ಹಾರ್ಟ್ ಚಕ್ರ ಈ ರೀಮ್ ಅನ್ನೋ ಪದವನ್ನು ಉಚ್ಚಾರಣೆ ಮಾಡೋದ್ರಿಂದ ಆ್ಯಕ್ಟಿವೇಟ್ ಆಗುತ್ತೆ. ಅದರಿಂದ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಅವರು ನಿಮಗೆ ಸಿಗೋ ಹಾಗೆ ಇದು ಮಾಡತ್ತೆ. ಅದರಿಂದ ರೀಮ್ ಅನ್ನೋ ಪದ ತುಂಬಾ ಪವರ್ಫುಲ್ಲು. ಮಂತ್ರದಲ್ಲಿ ರೀಮನ್ನು ಉಚ್ಚಾರಣೆ ಮಾಡಿ ಪ್ರೀತಿಯಿಂದ, ಮನಸ್ಸಿನಿಂದ, ಹೃದಯದಿಂದ ಹೇಳಬೇಕು, ಸರಿನಾ? ಹೇಳಬೇಕಾದ್ರೆ ಏನು ಹೇಳಬೇಕು? ಕಲ್ಪನೆ ಮಾಡ್ಕೋಬೇಕು. ನೀವು ಯಾವ ವ್ಯಕ್ತಿ ಬಗ್ಗೆ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಯನ್ನು ನೀವು ಕಲ್ಪನೆ ಮಾಡ್ಕೊಳ್ಳಿ. ಅವರು ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ನಿಮ್ಮನ್ನ ಪ್ರೀತಿ ಮಾಡ್ತಾ ಇದ್ದಾರೆ, ನಿಮ್ಮನ್ನ ನೋಡ್ತಾರೆ, ನಗ್ತಾರೆ, ಈ ರೀತಿಯಲ್ಲಿ ಕಲ್ಪನೆಯನ್ನು ಮಾಡ್ಕೊಳ್ಳಿ. ನಿಮ್ಮ ಎಮೋಷನ್ನು, ನಿಮ್ಮ ಪ್ರೀತಿ, ನಿಮ್ಮ ಫೀಲಿಂಗ್ಸ್ ಏನಾಗುತ್ತೆ ಅವರ ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ತಲುಪತ್ತೆ, ಸರಿನಾ? ಇಂಥ ವ್ಯಕ್ತಿಯನ್ನು ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನೋ ಫೀಲಿಂಗು ಅವರಲ್ಲಿ ಬರುತ್ತೆ. ಸ್ನೇಹಿತರೆ, ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ದೇನೆ, ತಪ್ಪದೇನೆ ನೀವು ಅವತ್ತಿನ ದಿನ ಈ ರಿಚುವಲನ್ನು ಮಾಡಿ, ಸರಿನಾ? ತುಂಬ ಸುಲಭವಾಗಿರುವಂಥದ್ದೇ ಅಲ್ವಾ? ಖಂಡಿತ ಮಾಡಿ. ಸ್ನೇಹಿತರೆ, ಮಂತ್ರ ಜಪ ಮುಗಿದ ಮೇಲೆ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡ್ಕೊಳ್ತಾ, ಕನ್ನಡಿಯ ಕಣ್ಣಿನಲ್ಲಿ ನಿಮ್ಮ ಮುಖವನ್ನು ನೋಡ್ತಾ ನೀವೇನು ಹೇಳ್ತೀರಾ? ನನ್ನ ಹೃದಯದ ಪ್ರೀತಿ ವಿಶ್ವದ ಬೆಳಕಿನಂತಿದೆ, ಈ ಶುದ್ಧ ಪ್ರೇಮ ನನ್ನ ಜೀವನಕ್ಕೆ ನಿಜವಾದ ಸಂಬಂಧವನ್ನು ತರಲಿ. ಸ್ನೇಹಿತರೆ, ನೀ ಇಷ್ಟಪಟ್ಟೆ ಅಂದ ತಕ್ಷಣ ಎಲ್ಲ ಕೂಡ ನಮ್ಮ ಹಣೆಯಲ್ಲಿ ಬರ್ದಿರಲ್ಲ. ನಿಜವಾದ ಪ್ರೀತಿ ನಿಮ್ಮಲ್ಲಿ ಹೇಗಿದೆಯೋ ಆ ಫೀಲಿಂಗ್ಸು ಅವ್ರ ಹತ್ರನೂ ಇರಬೇಕು. ಹೇಗೆ ಹೇಳಿ? ಕೆಲವರು ಒಳ್ಳೆಯವರಾಗಿರ್ತಾರೆ, ಕೆಲವರು ತುಂಬ ಕೆಟ್ಟವರಾಗಿರ್ತಾರೆ, ಮೇಲ್ ಮಾತ್ರ ಒಳ್ಳೆಯವ್ರ ಥರ ನಾಟಕ ಮಾಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗಳನ್ನ ಈಗ ಬೇಕು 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 ಅಂತ ನೀವು ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಮಾಡ್ಕೊಂಬಿಟ್ರೆ ಲೈಫಲ್ಲಿ ಏನಾಗುತ್ತೆ ಹೇಳಿ? ತುಂಬಾ ಸಫರ್ ಮಾಡಬೇಕಾಗತ್ತೆ, ತುಂಬ ಕಷ್ಟಪಡಬೇಕಾಗತ್ತೆ. ಇಂಡೈರೆಕ್ಟಾಗಿ ಏನು ಹೇಳ್ತಾ ಇದೀವಿ ನಾವು, ಒಳ್ಳೆ ವ್ಯಕ್ತಿಯನ್ನು ನನ್ನ ಜೀವನಕ್ಕೆ ಕೊಡು ಅಂತ ದೇವ್ರ ಹತ್ರ ಕೇಳ್ಕೊತಾ ಇದ್ದೀವಿ. ಆ ರೀತಿಯಲ್ಲಿ ನೀವು ಕೇಳ್ಕೊಂಡ್ರೆ ಒಳ್ಳೆಯದು. ಯಾವುದು ನಿಮಗೆ ಒಳ್ಳೆಯದು ಕೆಟ್ಟದು ಅನ್ನೋದು ಆ ದೇವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಲ್ವಾ? ನೀವು ಇಷ್ಟಪಡುವಂಥ ವ್ಯಕ್ತಿ ಹಂಡ್ರೆಡ್ ಪರ್ಸೆಂಟ್ ಅವರು ಪಾಸಿಟಿವ್ ವ್ಯಕ್ತಿಯಾಗಿದ್ದರೆ, ಒಳ್ಳೆಯ ವ್ಯಕ್ತಿಯಾಗಿದ್ದರೆ ಖಂಡಿತವಾಗ್ಲೂ ಅವ್ರು ನಿಮ್ಮ ಜೀವನದಲ್ಲಿ ಬಂದೇ ಬರ್ತಾರೆ. ಬೈ ಚಾನ್ಸ್ ಅವ್ರ ಮನಸ್ಸಲ್ಲಿ ಬರೀ ಹುಳುಕೆ ಇದ್ದರೆ, ಕೆಟ್ಟ ಬುದ್ಧಿ ಕೆಟ್ಟತನ ಇತ್ತು ಅಂತಂದರೆ ಅಂಥ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಬಂದರೆ ನೀವು ಕಷ್ಟ ಅನುಭವಿಸ್ತೀರಾ ಇಲ್ವಾ? ಅಲ್ವಾ? ಕಷ್ಟ ಅನುಭವಿಸೇ ಅನುಭವಿಸ್ತೀವಿ. ಅದಕ್ಕೋಸ್ಕರ ಏನು ಮಾಡಬೇಕು? ಒಳ್ಳೆಯ ವ್ಯಕ್ತಿಯನ್ನು ನಮ್ಮ ಜೀವನದಲ್ಲಿ ಕೊಡು ಅಂತ ಈ ಕೊನೆಯ ಪದದಲ್ಲಿ ನಾವು ಹೇಳ್ತೀವಿ, ಆಯಿತಾ? ಮನಸ್ಸಿಂದ ಹೇಳ್ಕೋಬೇಕು. ನೀವೇನು ಮಾಡ್ತೀರಾ ಸ್ನೇಹಿತರೆ, ಈ ರಿಚುವಲನ್ನು ಎಷ್ಟು ದಿನ ಮಾಡಬೇಕು? ಇದನ್ನು ಅಮಾವಾಸ್ಯೆಯ ದಿನ ಶುರು ಮಾಡಿ ಒಂಬತ್ತು ದಿನಗಳವರೆಗೂ ಮಾಡ್ಬೋದು. ಒಂಬತ್ತು ದಿನ ಕಂಟಿನ್ಯೂಸ್ ಆಗಿ ಮಾಡಿ, ಆ ಪಾಸಿಟಿವ್ ಶಕ್ತಿ ಸ್ಥಿರವಾಗಿ ನಿಂತ್ಕೊಳ್ಳುತ್ತೆ. ನಿಮ್ಮ ಎಮೋಷನ್ಗೆ, ಪ್ರೀತಿಗೆ ಬೇಗನೆ ರಿಸಲ್ಟ್ ಅಂತೂ ಬರುತ್ತೆ. ಸ್ನೇಹಿತರೆ, ತುಂಬ ಪವರ್ಫುಲ್ ಆಗಿರೋ ದಿನದಿಂದ ಶುರು ಮಾಡ್ತಾ ಇದ್ದೀರಾ. ಪವರ್ಫುಲ್ ರಿಚುವಲು ಖಂಡಿತವಾಗ್ಲೂ ಮಿಸ್ ಮಾಡದೆ ಮಾಡಿ, ಸರಿ ಸ್ನೇಹಿತರೆ? ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಾಮೆಂಟಲ್ಲಿ ತಿಳಿಸಿ, ಸರಿನಾ ಸ್ನೇಹಿತರೆ? ಇದರ ಜೊತೆಗೆ ನಿಮ್ಮ ಲೈಫಲ್ಲಿ ಏನಾದರೂ ಸಮಸ್ಯೆಗಳು ಇತ್ತು ಅಂತಂದರೆ ಅದನ್ನು ನನಗೆ ಹೇಳಿ, ಆಯಿತಾ? ಮೆಸೇಜ್ ಮಾಡಿ, ವಾಟ್ಸಪ್ ಅಥವಾ Instagram ಲ್ಲಿ ಮೆಸೇಜ್ ಮಾಡಿ, ಕಾಂಟ್ಯಾಕ್ಟ್ ಮಾಡಿ. ನನ್ನ ಫೋನ್ ನಂಬರ್, ನನ್ನ ವಾಟ್ಸಪ್ ನಂಬರ್ ಡಿಸ್ಕ್ರಿಪ್ಷನಲ್ಲಿ ಇದೆ, ಸರಿನಾ ಸ್ನೇಹಿತರೆ? ನಂಬರ್ ತೊಗೊಂಡು ಡೈರೆಕ್ಟಾಗಿ ಫೋನ್ ಮಾಡಿಬಿಡ್ತೀರಾ. ಅದರಲ್ಲಿ ನಿಮ್ಮ ಪ್ರಾಬ್ಲಮ್ಸು ದೊಡ್ಡದೋ ಚಿಕ್ಕದೋ ಅದು ಸೆಕೆಂಡರಿ, ಆಯಿತಾ? ನನಗೆ ಅಂತ ಪರ್ಸ್ನಲ್ ಕೆಲಸಗಳಿರ್ತವೆ, ನಾನು ಸ್ವಲ್ಪ ಬ್ಯುಸಿನೇ ಇರ್ತೀನಿ. ನಿಮ್ಮ ಫೋನ್ಗೆ ನಾನು ರೆಸ್ ರೆಸ್ಪಾಂಡ್ ಮಾಡೋಕ್ಕಾಗಲ್ಲ. ನೀವೇನು ಮಾಡಬೇಕು? ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ ನನಗೆ ಮೆಸೇಜ್ ಮಾಡಿ, ನಾನು ರೆಸ್ಪಾಂಡ್ ಮಾಡ್ತೀನಿ. ತೀರಾ ನಿಮ್ದು ದೊಡ್ಡ ಪ್ರಾಬ್ಲಮ್ ಅನ್ನೋದು ನನಗೆ ಅರ್ಥ ಆದರೆ ನಾನು ನಿಮಗೆ ಫೋನ್ ಮಾಡಿ ಮಾತಾಡ್ತೀನಿ, ಸರಿನಾ ಸ್ನೇಹಿತರೆ? ನಿಮಗೆ ಹೆಲ್ಪ್ ಮಾಡೋಕ್ಕೆ ನಾನು ಸದಾ ರೆಡಿಯಾಗಿರ್ತೀನಿ. ಆದರೆ ನಿಮ್ಮ ಪ್ರಾಬ್ಲಮ್ಮು ಜೆನ್ಯೂನ್ ಆಗಿದ್ದರೆ ಮಾತ್ರ ಖಂಡಿತವಾಗ್ಲೂ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಸೊಲ್ಯೂಷನ್ ಸಿಗುತ್ತೆ, ಸರಿನಾ? ಸುಮ್ಮನೆ ಬೇರೆ ಸಣ್ಣ ಪುಟ್ಟ ವಿಷಯಗಳನ್ನ ತೊಗೊಂಡು ಬರ್ತೀರಾ, ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ತೊಗೊಂಡ್ಬರ್ತೀರಾ, ಪ್ರಯೋಜನ ಇಲ್ಲ, ಆಯಿತಾ? ಪ್ರಯೋಜನ ಇಲ್ಲ. ನನಗೂ ಟೈಮ್ ವೇಸ್ಟು, ನಿಮಗೂ ಟೈಮ್ ವೇಸ್ಟು. ಮಾತಾಡಿ ಸುಮ್ಮನೆ ಆಗ್ಬಿಡ್ತೀರಾ. ಅದಕ್ಕೋಸ್ಕರ ದಯವಿಟ್ಟು ಯಾರು ಕೂಡ ಫೋನ್ ಮಾಡೋಕ್ಕೆ ಹೋಗಬೇಡಿ. ಓನ್ಲಿ ವಾಟ್ಸಪ್ ಮೆಸೇಜ್, ಆಯಿತಾ? ಮೆಸೇಜ್ ಮಾಡಿದ್ರೆ ನಾನು ರೆಸ್ಪಾಂಡ್ ಮಾಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ. ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ವಿಡಿಯೋ ಬೇಕಂದರೆ ನನ್ನ ಚಾನಲನ್ನು ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ಟೆಕ್ನಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all, thanks for watching.